ಇದು ಧರ್ಮಸ್ಥಳ ಅವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು ಹ ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ ಎಲ್ಲ ಬಾಡೀಸ್ ಎಲ್ಲ ತೆಗೆಯಾ ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವರಿಗೆಲ್ಲ ಹೊಡೆದಾಕಿ ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವರು ಹಾಕ್ತಾರೆ ಆ ಅಸಂಖ್ಯ ಪೊಲೀಸ್ ಬಂದ್ರು ಇವಾಗ ಇದೆಲ್ಲ ಅವರು ವೀರನ್ ರೆಡ್ಡಿ ಮಕ್ಕಳು ಪೊಲೀಸ್ ಅವರು ಹೊಡೆದಿಲ್ಲ ಹಲೋ ಎವ್ರಿ ಒನ್ ದ ಥಿಂಗ್ ಇಸ್ ಲೈಕ್ ಟುಡೇ ಕುಡ್ಲಾ ರಾಂಪೇಜ್ ಸಂಚಾರಿ ಸ್ಟುಡಿಯೋ ಅಂಡ್ ಯುನೈಟೆಡ್ ಮೀಡಿಯಾ Uh, we are covering some videos, and out of nowhere, our 100 uh, uh, D gang members attacked them. They brutally attacked them, and also they have destroyed their cameras and all. And now, when we are ready to file the case, uh, people are gathered here to uh, intimidate us. So, these are the peoples who are from D gang. <laughs> ಹ್ಮ್ ಹಾಸ್ಟಿಲ್ ಆಗಿದೆ ಮೂರು ಜನ ಮೂರು ಮೂರು ಜನ ಸೇರಿ ಮೂರು ಜನ ಪೊಲೀಸರ ಪೊಲೀಸವ್ರು ಬಂದಕ್ಕೆ ಬಚಾವಿಲ್ಲದೆ ಅವರು ನೋಡ್ದಾಗ್ತಿದ್ರು ಅಲ್ಲ ಸರ್ ಅವ್ರು ಹೊಡೆದಿರು ನೀವು ನಮ್ಮನ್ ಸರ್ ಅವ್ರನ್ನ ಕಲ್ಸ್ಬೇಕಿಲ್ಲ ಸರ್ ಆ ಹೇಳಿ ಹೇಳಿ ನಾವು ಅಲ್ಲ ಸರ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್ ಹೋಗ್ತೀವಿ ಬರ್ಬೇಕಲ್ಲ ಅವ್ರೆ ಕಲ್ಸಿ ಬಸ್ ನಮ್ಗೆ ಹೆದರಿಕೆ ಹಾಕ್ತಿದೆ ಕಲ್ಸಿ ಅವ್ರಿಗೆ ಹಾಗಾದ್ರೆ ಕಲ್ಸಿ ಕಲ್ಸಿ ಎಲ್ಲರೂ ಕಲ್ಸಿವಾ ಸರ್ ಹೊಡೆದು ಕಲ್ತಿದ್ರೆ ಹೊಡ್ ಸರ್ ಆ ಕಲ್ಚಿ ಆಗಾದ್ರೆ ಅವ್ರೇನು ಬಂದು ನೋಡಿ ಕಲ್ಲಲ್ಲಿ ಎಸಿದಿದ್ದಾರೆ ನೀವು ಅಲ್ಲಿ ನೋಡಿ ನಾವೇನ್ ಮಾಡ್ತಿಲ್ಲ ಸರ್ ಅಲ್ಲಿ ಅವ್ರೇನ್ ಹೇಳ್ಕೊಂಡಿ ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು ನಾ ಮಾತು ಕೇಳಿ ಅಲ್ಲಿ ಅವ್ರನ್ನ ಕೈ ಸರ್